ಹಾಯ್ ಸ್ನೇಹಿತರೆ, welcome to MM Cine Info. ಇವತ್ತಿನ ಈ ನಮ್ಮ ವಿಡಿಯೋದಲ್ಲಿ 100 ಕೋಟಿ ಕಲೆಕ್ಷನ್ ಮಾಡಿರೋ ನಮ್ಮ ಕನ್ನಡ ಫಿಲಮ್ಸ್ಗಳ ಬಗ್ಗೆ ಹೇಳ್ತಾ ಇದ್ದೀನಿ. ವಿಡಿಯೋ ತುಂಬಾ ಚೆನ್ನಾಗಿದೆ, ಕೊನೆವರೆಗೂ ನೋಡಿ. 777 ಚಾರ್ಲಿ 2022ರಲ್ಲಿ ತೆರೆ ಕಂಡ adventure drama film, written and directed by Kiran Raj. ಇದು ಇವರ ಮೊದಲನೇ ಚಿತ್ರ. ಸಿನಿಮಾದಲ್ಲಿ rakshith shetty ಅವರು ಮೇನ್ ಲೀಡಲ್ಲಿ ನಟಿಸಿದ್ದು. Movie IMDb rating 8.7. Pan India release ಆದ ಈ ಮೂವಿಯ ಟೋಟಲ್ ಕಲೆಕ್ಷನ್ 105 ಕೋಟಿ. ಜೇಮ್ಸ್ 2022ರಲ್ಲಿ ತೆರೆ ಕಂಡ action thriller film, written and directed by Chetan Kumar. ಮೂವಿಯ ಲೀಡ್ನಲ್ಲಿ ನಮ್ಮ ಪುನೀತ್ ರಾಜ್ಕುಮಾರ್ ಅವರು ನಟಿಸಿದ್ದು. ಈ ಮೂವಿ ರಿಲೀಸ್ ಆದ 4ೇ ದಿನದಲ್ಲಿ 100 ಕೋಟಿ ಗಳಿಸಿತ್ತು. Movie IMDb rating 7.4. ಮೂವಿಯ ಟೋಟಲ್ ಕಲೆಕ್ಷನ್ 151 ಕೋಟಿ. ಕಾಟೇರ 2023ರಲ್ಲಿ ತೆರೆ ಕಂಡ action drama film, directed by Tarun Sudhir. ಮೂವಿಯ ಲೀಡ್ನಲ್ಲಿ darshan ಅವರು ನಟಿಸಿದ್ದು. ಜನರು ಚಿತ್ರಮಂದಿರಕ್ಕೆ ಬರದೇ ಇರುವಂತಹ ಟೈಮ್ನಲ್ಲಿ ಬಂದು ಸಿಂಗಲ್ ಸ್ಕ್ರೀನ್ಗಳಲ್ಲಿ ಅರ್ಭಟಿಸಿ ಬ್ಲಾಕ್ ಬಸ್ಟರ್ ಹಿಟ್ಟಾದ ಚಿತ್ರ. Movie IMDb rating 7.4. Regional movie ಆದರೂ 216 ಕೋಟಿ ಗಳಿಸಿದೆ ಚಿತ್ರ. ಬಟ್ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿಲ್ಲ. 100 ಕೋಟಿಗೂ ಅಧಿಕನೇ ಗಳಿಸಿದೆ ಚಿತ್ರ. ವಿಕ್ರಾಂತ್ ರೋಣ 2022ರಲ್ಲಿ ತೆರೆ ಕಂಡ action thriller drama film, written and directed by Anup Bhandari. ಮೂವಿಯ ಲೀಡ್ನಲ್ಲಿ sudeep ಅವರು ನಟಿಸಿದ್ದು. ಸಿನಿಮಾ ಪ್ಯಾನ್ ಇಂಡಿಯಾ 3Dಯಲ್ಲಿ ತೆರೆ ಕಂಡು ಪ್ರೇಕ್ಷಕರಿಂದ ಮಿಶ್ರ ಪ್ರತಿಕ್ರಿಯೆ ಪಡೆದು 160 ಕೋಟಿಯಿಂದ 210 ಕೋಟಿ ಕಲೆಕ್ಷನ್ ಮಾಡಿದೆ. ಇನ್ನೇನಾದರೂ ಒಳ್ಳೆ ಪಾಸಿಟಿವ್ ರೆಸ್ಪಾನ್ಸ್ ಬಂದಿದ್ರೆ ಮೂವಿ ಇನ್ನೂ ಜಾಸ್ತಿ ಕಲೆಕ್ಷನ್ ಮಾಡ್ತಾ ಇತ್ತು. ನೀವೇನಂತೀರ ಕಮೆಂಟ್ ಮಾಡಿ. ಹಾಗೆ movie IMDb rating 6.9. KGF Chapter 1 2018ರಲ್ಲಿ PAN India release ಆದ period action drama film, written and directed by Prashanth Neel. ಮೂವಿಯ ಲೀಡ್ನಲ್ಲಿ yash ಅವ್ರು ನಟಿಸಿದ್ದು. ಇಡೀ ಇಂಡಿಯಾಕ್ಕೆ ಸ್ಯಾಂಡಲ್ವುಡ್ನ ತಾಕತ್ ಏನಂತ ತೋರಿಸಿದ ಚಿತ್ರ ಇದು. ಪ್ಯಾನ್ ಇಂಡಿಯಾ ರಿಲೀಸ್ ಆಗಿ ಎಲ್ಲ ಭಾಷೆಯಲ್ಲೂ ಬ್ಲಾಕ್ ಬಸ್ಟರ್ ಹಿಟ್ಟಾಗಿ 250 ಕೋಟಿಗೂ ಅಧಿಕ ಕಲೆಕ್ಷನ್ ಮಾಡಿದೆ. Movie IMDb rating 8.2. Kantara 2022ರಲ್ಲಿ ತೆರೆ ಕಂಡ action thriller drama film, written and directed by Rishabh Shetty. ಮೂವಿಯ ಲೀಡ್ನಲ್ಲಿ ರಿಷಬ್ ಅವರೇ ನಟಿಸಿದ್ದು. ಮೊದಲು ಬರೀ ಕನ್ನಡದಲ್ಲಿ ಅಷ್ಟೇ ತೆರೆ ಕಾಣ್ತು ಚಿತ್ರ. ಕನ್ನಡದ ಒಳ್ಳೆ ಬ್ಲಾಕ್ ಬಸ್ಟರ್ ರೆಸ್ಪಾನ್ಸ್ನ ನೋಡಿ ಬೇರೆ ಭಾಷೆಗೆ ಡಬ್ ಮಾಡಿ ಆಮೇಲೆ ಪ್ಯಾನ್ ಇಂಡಿಯಾ ರಿಲೀಸ್ ಮಾಡಿದರು. ಅಲ್ಲಿ ಸಹ ಬರೋಬ್ಬರಿ ದೊಡ್ಡ ಬ್ಲಾಕ್ ಬಸ್ಟರ್ ಹಿಟ್ಟಾಗಿ ಸಿನಿಮಾ ಸುಮಾರು 400ರಿಂದ 450 ಕೋಟಿ ಕಲೆಕ್ಷನ್ ಮಾಡಿದೆ. Movie IMDb rating 8.2. KGF Chapter 2. KGF Chapter 1 ಆದಮೇಲೆ ಈ ಸಿನಿಮಾ ಮೇಲೆ ಇಡೀ ಇಂಡಿಯಾದಲ್ಲಿ ತುಂಬ ಅಂದರೆ ತುಂಬಾ ದೊಡ್ಡ ಮಟ್ಟದ ಎಕ್ಸ್ಪೆಕ್ಟೇಷನ್, ಕ್ರೇಜ್, ಹೈಪ್ ಎಲ್ಲ ಸಹ ಇತ್ತು. ಸೊ ಫೈನಲಿ ಮೂವಿ ರಿಲೀಸ್ ಆದಮೇಲೆ ಪ್ರೇಕ್ಷಕರ ಎಲ್ಲ ಎಕ್ಸ್ಪೆಕ್ಟೇಷನ್ನ ಮೀರಿ ಸಿನಿಮಾ ಬರೋಬ್ಬರಿ 1250 ಕೋಟಿ ಗಳಿಸಿದೆ. ಹಾಗೆ ಸಾಕಷ್ಟು ಜನ ಹೇಳ್ತಾರೆ ಮೂವಿ ಇನ್ನೂ ಜಾಸ್ತಿ ಕಲೆಕ್ಷನ್ ಮಾಡಿದೆ ಅಂತ. ಬಟ್ ಅಫಿಷಿಯಲಾಗಿ ಅನೌನ್ಸ್ ಮಾಡಿರೋದು 1250 ಕೋಟಿ. Movie IMDb rating 8.2. So ಇನ್ನೊಂದು ವಿಷಯ ಹೇಳಬೇಕು, ಇಷ್ಟು ದೊಡ್ಡದ ಹೈಪ್ ಇದ್ದಂತಹ ಚಿತ್ರ ಮತ್ತೆ ಬರುತ್ತೋ ಇಲ್ಲೋ ಗೊತ್ತಿಲ್ಲ. ನೀವೇನಂತೀರ ಕಮೆಂಟ್ ಮಾಡಿ.
ಸೊ ಗೈಸ್, ಬರೋ ದಿನದಲ್ಲಿ ನಮ್ಮ ಸ್ಯಾಂಡಲ್ವುಡ್ಡಿಂದ ಇನ್ನೂ ಸಾಕಷ್ಟು ಫಿಲಮ್ಸ್ಗಳು 100 ಕೋಟಿ ಗಳಿಸಲಿ ಅಂತ ಬಯಸೋಣ. ಸೊ ಇನ್ನು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ನಿಮ್ಮ ಸ್ನೇಹಿತರ ಜೊತೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. Thank you.